ಸಂಚಾರವಾಣಿಯಲ್ಲಿ ನಾವು ನಮ್ಮ ಭಾಷೆಯಿಂದ ಮಾತಾಡಲಿಕ್ಕೆ ಒಂದು ಸಂದೇಶ ಎಲ್ಲ ಕಳಿಸ್ತೇವೆ. ಕಳಿಸುವಾಗ ಅದರಲ್ಲಿ ಇಂಗ್ಲೀಷಲ್ಲಿ ಬರೆದರೆ ನಮಗೆ ಅರ್ಥ ಬೇರೆ ಆಗ್ತದೆ, ಹಾಗೆ ನಮಗೆ ಅದು ಗೊತ್ತಾಗೋದಿಲ್ಲ. ಹಾಗೆ ಈಗ ಉದಾಹರಣೆಗೆ ನಾವು ಮಾತಾಡುವಾಗ ನಮ್ಮ ಭಾಷೆಯಲ್ಲಿ ಮಾತಾಡುವಾಗ ಭಟ್ ಅಂತ ಹೇಳ್ತೇವೆ. ಭಟ್ ಅಂದರೆ ನಮ್ಮ ಭಾಷೆಯಲ್ಲಿ ಪುರೋಹಿತರು ಅಂತ ಅರ್ಥ ಕೊಂಕಣಿಯಲ್ಲಿ. ಕೊಂಕಣಿಯಲ್ಲಿ ಮತ್ತು ಒಂದು ಅಡ್ಡ ಹೆಸರು ಅದು. ನಾವು ಆಗ ಯಾರಾದ್ರು ಹೇಳುವಾಗ ನೆಗಾಡ್ತೇವೆ, ಭಟ್ ಅಂದರೆ ಎಂಥದ್ದು, ನೀವು ನಿಮ್ಮ ಬಸ್ ಭಟ್ ಅಂದರೆ ಎಂಥದ್ದು, ನಾವು ಅದು ಆದರೆ ಅಂತ ಅದರ ಅರ್ಥ ಇಂಗ್ಲೀಷಲ್ಲಿ. ಮತ್ತು ಒಂದು ಬ್ಯೂಟಿಫುಲ್, ಬ್ಯೂಟಿಫುಲ್ ಅದು ಚಂದ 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 ಅಂತ ಹೇಳುವ ಬದಲು ಬ್ಯೂಟಿಫುಲ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಇನ್ನೊಂದು ಸಾಂಗ್ ಅಂತ ಹೇಳ್ತಾರೆ. ಸಾಂಗ್ ಅಂದರೆ ಹಾಡು. ಹಾಡಿಗೆ ನಾವು ಜೋರು ಈ ಟಿ ವಿಯಲ್ಲೆಲ್ಲ ದೂರದರ್ಶನದಲ್ಲಿ ಈ ಸರಿಗಮ ಪದನಿಸ ಚಾನಲಲ್ಲಿ, ಚಾನಲ್ ಅಂದರೆ ವಾಹಿನಿ, ಸರಿಗಮ ವಾಹಿನಿಯಲ್ಲಿ ಹೇಳ್ತಾರೆ ಸಾಂಗ್ ಸಾಂಗ್ ಅಂತ.
ವಾಹಿನಿ.
ಅವರು ಹೇಳ್ತಾರೆ ಕನ್ನಡ ಕನ್ನಡ ಕನ್ನಡವೇ ಮಾತಾಡಬೇಕಂತ ಹೇಳ್ತಾರೆ, ಆದರೆ ಅವರ ಭಾಷೆಯಲ್ಲಿ ಕೂಡ ಈ ಕನ್ ಇಂಗ್ಲೀಷು ವರ್ಡ್ ಬರ್ತದೆ. ಸಾಂಗ್ ಅಂತ ಹೇಳ್ತಾರೆ. ಸಾಂಗ್ ಅಂತ ಹೇಳುವಾಗ ನಾವು ನಗಾಡ್ತೇವೆ ಇಲ್ಲಿ ಕೂತ್ಕೊಂಡು. ನಮ್ಮ ಭಾಷೆಯಲ್ಲಿ ಕೊಂಕಣಿಯಲ್ಲಿ ಸಾಂಗ್ ಅಂದರೆ ನಾವು ಬಟಾಟೆ ಹಾಕಿ ಒಂದು ಪಲ್ಯ ಮಾಡ್ತೇವೆ, ಅದಕ್ಕೆ ಸಾಂಗ್ ಅಂತ ಹೇಳ್ತೇವೆ. ಆಗ ನಮಗೆ ನೆಗಾಡಲಿಕ್ಕೆ ಬರ್ತದೆ. ಹಾಗೆಲ್ಲ ಸಂಗತಿ. ಹಾಗೆ ನಮ್ಮ ಈ ಭಾಷೆಯನ್ನು, ಮನೆ ಭಾಷೆಯನ್ನು ಅದೇ ರೀತಿಯಲ್ಲಿ ಒಂದೇ ಇದರಲ್ಲಿ ಹೇಳಿದರೆ ಎಲ್ಲರಿಗೂ ಗೊತ್ತಾಗ್ತದೆ. ಮತ್ತು ನಾವು ಅರ್ಥ ಹೇಳಿ ಕೊಡಬೇಕು ಅವರಿಗೆ. ಈಗಿನ ಕಾಲದವರಿಗೆ, ಮಕ್ಕಳಿಗೆ ಗೊತ್ತಾಗುವುದಿಲ್ಲ. ಅವರು ಇಂಗ್ಲೀಷೇ ಮಾತಾಡಿ ಅವರಿಗೆ ಪರಿಚಯ ಮಾಡಿಕೊಟ್ಟರೆ ಅವರಿಗೆ ಕೂಡ ನಮ್ಮ ಸಂಸ್ಕೃತಿ ಉಳಿಸಿದ ಹಾಗೆ ಆಗ್ತದೆ. ಹಾಗೆ ನಾನು ಇಷ್ಟು ಹೇಳಿ ನನ್ನ ಈ ಎರಡು ಮಾತನ್ನು ಮುಗಿಸ್ತೇನೆ. ನಮ್ಮ ರಾಘವೇಶ್ವರ ಸ್ವಾಮಿಗಳು ಈ ನಮ್ಮ ಸ್ವಭಾಷೆಯನ್ನು ಉಳಿಸುವುದಕ್ಕಾಗಿ ಒಂದು ಆಂದೋಲನವನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಸೇರಿದರೆ ಒಂದು ಇಡೀ ನಮ್ಮ ಈ ದೇಶಕ್ಕೂ ಒಳ್ಳೆಯದಂತ ನನಗೆ ತೋರ್ತದೆ.